ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ AS Vlogs ಚಾನಲ್ಸ್ಗೆ ಸ್ವಾಗತ. ಇವತ್ತು ಮತ್ತೊಂದು foodvlog ಜೊತೆ ಬರ್ತಾಯಿದ್ದೀನಿ. bachelors ಧಿಡೀರ್ rice bath. ಬನ್ನಿ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಬೇಕಾಗಿರೋ ಸಾಮಾನು: ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಬಟಾಣಿ, ಟೊಮೆಟೊ, ಅಕ್ಕಿ, ವಾಂಗಿಬಾತ್ ಪುಡಿ. ಬದನೆಕಾಯಿ ಹಾಕಿದ್ರೆ ವಾಂಗಿಬಾತು, ಇಲ್ಲಾಂದರೆ rice bath. ಫಸ್ಟು ಸ್ಟವ್ ಅಂಟಿಸ್ಕೊಳ್ಳೋಣ. ಇವಾಗ ಅದ್ರ ಮೇಲೆ ಕುಕ್ಕರ್ ಇಡೋಣ. ಇವಾಗ ಕುಕ್ಕರ್ ಕಾದಿದೆ, ಎಣ್ಣೆ ಹಾಕೊಳ್ಳೋಣ. ಒಂದು 3 to 4 spoon. ಇವಾಗ ಎಣ್ಣೆ ಕಾದಿದೆ, ಇದಕ್ಕೆ ಸ್ವಲ್ಪ ಸಾಸಿವೆ ಒಗ್ಗರಣೆಗೆ, ಅದು ಸಿಡಿದ ಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪು ಸಿಡಿಬೇಕದು. ಈಗ ಹಸಿಮೆಣಸಿನ್ಕಾಯಿ, ಸುಮ್ಮನೆ ಒಂದೆರಡು ಸಲ ಹಿಂಗೆ ಆಡಿಸ್ಕೊಳ್ಳಿ. ಈಗ ಈರುಳ್ಳಿ ಹಾಕ್ಕೊಳ್ಳಿ. ನಾನು ಎರಡು ತೊಗೊಂಡಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಅದು ಈರುಳ್ಳಿ ಎಲ್ಲ ಬೇಗ ಬೇಯುತ್ತೆ ಅಂತ. ಆಮೇಲೆ ಲಾಸ್ಟಲ್ಲಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳೋದ್ರೆ ಆಯಿತು. ಸುಮ್ಮನೆ ಒಂದೆರಡು ಸಲ ಆಡಿಸಿ ಅನ್ನೋದು ಕೈಲಿ. ಇವಾಗ ಬಟಾಣಿ ಹಾಕ್ಕೊಳ್ಳಿ. ಇದು ಆಪ್ಷನಲ್ಲು, ಬಟಾಣಿ ಇಲ್ಲದೆ ಬರೀ ಈರುಳ್ಳಿ ಟೊಮೆಟೊ ಹಾಕ್ಕೊಂಡೇ ಮಾಡ್ಕೋಬೋದು. ಬಟ್ ಬಟಾಣಿ ಹಾಕೊಂಡ್ರೆ ಚೆನ್ನಾಗಿರುತ್ತೆ.
ಅದೊಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ಎಲ್ಲ. ಅದು ಬಟಾಣಿ ಬೇಯಬೇಕು. ಅದು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆದರೆ ಇನ್ನೂ ಚೆನ್ನಾಗಿರುತ್ತೆ. ಇವಾಗ ಟೊಮೆಟೊ ಹಾಕ್ಕೊಳ್ಳಿ. ನಾನು 2 ಟೊಮೆಟೊ ತೊಗೊಂಡಿದ್ದೀನಿ. ಅದೆಲ್ಲ ಬೆಂದಿದೆ. ಇವಾಗ ವಾಂಗಿಬಾತ್ ಪುಡಿ ಹಾಕ್ಕೊಳ್ಳೋಣ. ಇದು ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇದೇ ಫ್ಲೇವರ್ ಕೊಡೋದು. ಇದರಲ್ಲಿ ಸ್ವಲ್ಪ ಖಾರನೂ ಇರುತ್ತೆ, ಅದಕ್ಕೆ ಹಸಿಮೆಣ್ಸಿನ್ಕಾಯಿ ನಾನು ಕಮ್ಮಿ ಹಾಕ್ಕೊಂಡೆ. ಅದು ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ನಾವೇನು ಹಾಕಿದ್ದೀವಿ ತರಕಾರಿ ಅದಕ್ಕೆಲ್ಲ ಮಿಕ್ಸ್ ಆಗಬೇಕು ಅದು ಚೆನ್ನಾಗಿ. ಈಗ ನೆನೆಸಿರೋ ಅಕ್ಕಿ, ನಾನು 1.75 ಪಾವು ಅಕ್ಕಿ ತೊಗೊಂಡಿದ್ದೀನಿ. ಅದು ಅಕ್ಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ತರಕಾರಿ ಜೊತೆ. ಏನು ನಾವು ಹಾಕಿದ್ದೀವಿ ವಾಂಗಿಬಾತ್ ಪುಡಿ ಅಥವಾ ಮಸಾಲೆ ಪುಡಿ, ಅದು ಅಕ್ಕಿ ಜೊತೆ ಚೆನ್ನಾಗಿ ಮಿಕ್ಸಾಗಿ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆದರೆ ಆಮೇಲೆ ಆ ಫ್ಲೇವರ್ಫುಲ್ ಆಗಿರುತ್ತೆ ಫುಲ್ಲು ರೈಸ್ ತಿನ್ಬೇಕಾದ್ರೆ. ನೋಡಿ, ಇದೆಲ್ಲ ಮಿಕ್ಸ್ ಆಗಿದೆ ರೈಸು. ಈಗ ನೀರು ಹಾಕೊಳ್ಳೋಣ. ಆವಾಗಲೇ ಒಂದು ಸ್ವಲ್ಪ ಉಪ್ಪು ಹಾಕಿದ್ವಿ. ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ.
ಇವಾಗ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಕುಕ್ಕರ್ ಮುಚ್ಚಳ ಮುಚ್ಚಿಬಿಡೋಣ. 2 ವಿಸಿಲ್ ಸಾಕು. ಏನಕ್ಕಾದ್ರೆ ಆಲ್ಮೋಸ್ಟ್ ಕುದೀತಾ ಇದೆ ಅಲ್ವಾ, ಆ ಟೈಮಲ್ಲಿ ಮುಚ್ಚಿದ್ದೀವಿ ನಾವು ಮುಚ್ಚಳನ. ಇವಾಗ ಆಗಿದೆ. ಬನ್ನಿ ಮುಚ್ಚಳ ಓಪನ್ ಊಟ ಹೇಗಾಗಿದೆ ನೋಡೋಣ. ಕರೆಕ್ಟಾಗಿ ಬೆಂದಿದೆ. ಓಪನ್ ಮಾಡ್ತಿದ್ರೇ ಘಮ ಘಮ ಸೂಪರಾಗಿ ಬರ್ತಾಯಿದೆ. Bachelors ದಿಢೀರ್ rice bath ready to serve. ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಹೇಗಿದೆ ಅಂತ ನೋಡಿ, ಟೇಸ್ಟ್ ಮಾಡಿ, ಕಮೆಂಟ್ಸ್ ಮಾಡಿ. Thank you.